ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆ FSSAI ಅಧಿಕಾರಿಗಳು ಗೌರಿಬಿದನೂರು ನಗರದ ಬೇಕರಿಗಳು ಹಾಗೂ ಹೋಟೆಲ್ಗಳ ಮೇಲೆ ದಿಢೀರ್ ದಾಳಿ ನಡೆಸಿ ಸ್ವಚ್ಛತೆಯನ್ನು ಕಾಪಾಡದೆ ಆಹಾರದ ಗುಣಮಟ್ಟವನ್ನು ಕಾಪಾಡದ ಬೇಕರಿ ಮತ್ತು ಹೋಟೆಲ್ಗಳ ಮಾಲೀಕರ ಮೇಲೆ ಸಾವಿರಾರು ರೂಪಾಯಿಗಳ ದಂಡವನ್ನು ಸ್ಥಳದಲ್ಲಿಯೇ ವಿಧಿಸಿ ಎಚ್ಚರಿಕೆ ನೀಡಿದ್ದಾರೆ. ಇತ್ತೀಚೆಗೆ ಪ್ರಕಟವಾದ ದಿನಪತ್ರಿಕೆಗಳಲ್ಲಿ ನಗರದ ಬೇಕರಿ ಮತ್ತು ಹೋಟೆಲ್ಗಳಲ್ಲಿ ಆಹಾರದ ಗುಣಮಟ್ಟ, ಸುರಕ್ಷತೆ ಅಪಾಯಕಾರಿ, ನಿಷೇಧಿತ ಕೃತಕ ಬಣ್ಣಗಳ ಬಳಕೆ, ಸ್ವಚ್ಛತೆ ಕಾಪಾಡದ ಬಗ್ಗೆ ವಿಸ್ತೃತವಾಗಿ ವರದಿಗಳು ಪ್ರಕಟವಾಗಿದೆ. ಇದರಿಂದಾಗಿ ಬೇಕರಿ ಹಾಗೂ ಹೋಟೆಲ್ಗಳ ಆಹಾರದ ಗುಣಮಟ್ಟ ಮತ್ತು ಆಹಾರದ ಸುರಕ್ಷತೆ ಕುರಿತು ಸಾರ್ವಜನಿಕರ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ದಿನಪತ್ರಿಕೆಗಳಲ್ಲಿ ಬಂದ ವರದಿಗಳಿಂದ ಎಚ್ಚೆತ್ತುಕೊಂಡ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆ ಅಧಿಕಾರಿಗಳ ತಂಡ ನಗರಸಭೆ ಅಧಿಕಾರಿಗಳೊಂದಿಗೆ ನಗರದ ಕೆಕೆ ವಾರ್ಡ್ ಬೇಕರಿ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ ಅಧಿಕಾರಿಗಳಿಗೆ ಬೇಕರಿಯಲ್ಲಿ ಅವಧಿ ಮೀರಿದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುತ್ತಿರುವುದು ಕಂಡುಬಂತು. ನಂತರ ಅಧಿಕಾರಿಗಳ ತಂಡ ಬೇಕರಿಯ ಆಹಾರ ತಯಾರು ಮಾಡುತ್ತಿದ್ದ ಸ್ಥಳಕ್ಕೆ ಧಾವಿಸಿದಾಗ ಅಧಿಕಾರಿಗಳು ಅಲ್ಲಿ ಸ್ವಚ್ಛತೆ ಇಲ್ಲದಿರುವುದು, ಆಹಾರ ತಯಾರಿಸಲು ಸ್ವಚ್ಛತೆ ಇಲ್ಲದ ನೀರನ್ನು ಬಳಸ್ತಾ ಇರೋದು, ಸಂಗ್ರಹಿಸಿದ ಕೃತಕ ಬಣ್ಣಗಳು, ಕೇಕ್ ತಯಾರಿಸಲು ದಿನಪತ್ರಿಕೆಗಳನ್ನು ಬಳಸುತ್ತಿರುವುದು, ಆಹಾರ ತಯಾರಿಸುವ ಸಾಮಗ್ರಿಗಳು ಸ್ವಚ್ಛತೆ ಇಲ್ಲದೆ ಕೈಗಳಿಗೆ ಹಾಗೂ ತಲೆಗೆ ರಕ್ಷಾ ಕವಚ ಇಲ್ಲದಿರುವುದು ಕಂಡ ಅಧಿಕಾರಿಗಳು ದಿಗ್ಭ್ರಾಂತರಾಗಿ ಕೇಕ್ ವರ್ಲ್ಡ್ ಮಾಲೀಕರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಸ್ಥಳದಲ್ಲಿಯೇ 25,000 ರೂಪಾಯಿಗಳ ದಂಡವನ್ನು ವಿಧಿಸಿ, ಜೊತೆಗೆ ಬೇಕರಿಯಲ್ಲಿದ್ದ ಆಹಾರ ಪದಾರ್ಥಗಳ ಸ್ಯಾಂಪಲ್ಗಳನ್ನು ಸಂಗ್ರಹಿಸಿ ಆಹಾರ ಪ್ರಯೋಗಾಲಯಕ್ಕೆ ಕಳಿಸಿಕೊಡುವುದಾಗಿ ತಿಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ FSSAI ಅಧಿಕಾರಿಗಳು ಬೇಕರಿಯಲ್ಲಿ ಸಂಗ್ರಹಿಸಿರುವ ಆಹಾರ ಸ್ಯಾಂಪಲ್ಗಳನ್ನು ಪ್ರಯೋಗಾಲಯಕ್ಕೆ ಕಳಿಸಿಕೊಡುವುದಾಗಿ ತಿಳಿಸಿದ ಅವರು, 10 ದಿನದ ಒಳಗಾಗಿ ಪ್ರಯೋಗಾಲಯದಿಂದ ವರದಿ ಬರಲಿದ್ದು ಅದರ ಆಧಾರದ ಮೇಲೆ ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ದಾಳಿಯಲ್ಲಿ FSSAI ಅಧಿಕಾರಿಗಳಾದ ಡಾಕ್ಟರ್ ಧರ್ಮೇಂದ್ರ, ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ, ನಗರಸಭೆ ಆಯುಕ್ತ ಡಿಎಂ ಗೀತಾ, ಆರೋಗ್ಯಾಧಿಕಾರಿಗಳಾದ ನವೀನ್, ಶ್ವೇತಾ ಹಾಗೂ ಇನ್ನಿತರರು ಭಾಗವಹಿಸಿದ್ರು.
ಇಂದು ಆಹಾರ ಸುರಕ್ಷಾ ಇಲಾಖೆ ಮತ್ತು ನಮ್ಮ ನಗರಸಭೆ ಗೌರಿಬಿದನೂರು ವತಿಯಿಂದ ಮಧ್ಯಾಹ್ನದಿಂದ ಎಲ್ಲ ಬೇಕರಿಗಳು ಮತ್ತು ಹೋಟೆಲ್ಗಳನ್ನು ನಾವು ಸ್ಥಳ ತನಿಖೆ ಮಾಡಿದ್ದೀವಿ. ಇದರಲ್ಲಿ ಮೇಯ್ನ್ ಆಹಾರ ಇಲಾಖೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಅವರು ಹೈಜೀನು ಮತ್ತು ಅಲ್ಲಿರ್ತಕ್ಕಂಥ ಫುಡ್ ಐಟಮ್ಸ್ ಎಕ್ಸ್ಪೈರ್ ಡೇಟ್ ಆಗಿದೆಯಾ ಅಥವಾ ಅದು ಕ್ವಾಲಿಟಿ ಇರೋದಂಥದ್ದನ್ನು ಬಳಸ್ತಾ ಇದ್ದಾರಾ, ಫುಡ್ ಕಲರ್ಸು ಅಥವಾ ಏನೋ ಅಜಿನೋಮೋಟೋ ಇಂಥದ್ದೇನಾದರೂ ಬಳಸ್ತಾ ಇದ್ದಾರಾ ಕೆಮಿಕಲ್ಸ್ ಅಂಥದ್ದನ್ನು ಅಂತೇಳ್ಬಿಟ್ಟು ಮುಖ್ಯವಾಗಿ ನಾವು ವಿಸಿಟ್ ಮಾಡಿದ್ವಿ. ಅದ್ರ ಜೊತೆಗೆ ಪ್ಲಾಸ್ಟಿಕ್ ರೈಡನ್ನು ಸಹ ಮಾಡಿದ್ದೀವಿ.
ಈಗ ನಾವ್ ಹೇಳೋದೇನಂತಂದ್ರೆ, ನಗರಸಭೆ ವತಿಯಿಂದ ಎಲ್ಲ ಬೇಕರಿಗಳು, ಹೋಟೆಲ್ಗಳಿಗೆ ವಿಸಿಟ್ ಮಾಡಿ ನಾವು ಅವಾಗ ಅವಾಗ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ಫೈನ್ ಹಾಕ್ತಾ ಇದೀವಿ. ಜೊತೆಗೆ ಇವತ್ತು ಆಹಾರ ಸುರಕ್ಷತಾ ಇಲಾಖೆಯವರು ಸಹ ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ ಇನ್ನು ಮುಂದೆ ನಗರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ಬೇಕರಿಗಳಾಗ್ಲಿ, ಹೋಟೆಲ್ಗಳಾಗ್ಲಿ, ತಿಂಡಿ ತಿನ್ನೋಂತಹ ಆಹಾರ ಪದಾರ್ಥಗಳಾಗ್ಲಿ ಗುಣಮಟ್ಟದನ್ನ ಕಾಯ್ಕೊಳ್ಬೇಕು. ಮತ್ತೆ ಕೆಮಿಕಲ್ಸ್ ಮುಕ್ತ ಪ್ರಿಯ ಕಲರ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಕ್ಯಾನ್ಸರ್ ಕಾರಕ ಅಂತಕ್ಕಂತಹ ರಾಸಾಯನಿಕಗಳನ್ನ ಬಳಸಬಾರ್ದು ಅಂತ.
ನಮ್ಮ ತಾಲೂಕು ಆಹಾರ ಸುರಕ್ಷಾಧಿಕಾರಿ ಗೌರಿಬಿದನೂರು ಜೊತೆಗೂಡಿ, ಜೊತೆಯಲ್ಲಿ ಆಹಾರ ನಿರೀಕ್ಷಕರು ಪುರಸಭೆ ಹಾಗೂ ಸಿಬ್ಬಂದಿ ಜೊತೆಗೂಡಿ ಈ ಗೌರಿಬಿದನೂರು ಪಟ್ಟಣದಲ್ಲಿರುವ ಮೂರು ಬೇಕ್ರಿ ಹಾಗೂ ನಾಲ್ಕು ಹೋಟೆಲ್ಗಳಲ್ಲಿ ನಾವು ಭೇಟಿ ನೀಡಿ ಅವರಿಗೆ ಒಟ್ಟು 40,000 ನಮ್ಮ ಫುಡ್ ಸೇಫ್ಟಿ ಮತ್ತು ಸ್ಟ್ಯಾಂಡರ್ಡ್ಸ್ ಡಿಪಾರ್ಟ್ಮೆಂಟ್ ವತಿಯಿಂದ ದಂಡ ವಿಧಿಸಿದ್ದೀವಿ.
ಒಂದು
ಅವರಿಗೆ ಸ್ವಚ್ಛತೆ ಮತ್ತು ಯಾವ ರೀತಿ ನಾವು ಮುಖಕ್ಕೆ ಅಥವಾ ತಲೆಗೆ ಕ್ಯಾಪ್ ಹಾಕೋಬೇಕು ಮತ್ತು ಕೈಗಳನ್ನು ತೊಳಿಬೇಕು ಮತ್ತು ಯಾವ ರೀತಿ ಎಲ್ಲ ಏನು ಅಡುಗೆ ಮಾಡಿರ್ತಾರಲ್ಲ ಅದನ್ನೆಲ್ಲ ನೀಟಾಗಿ ಮುಚ್ಚಿಡಲಿಕ್ಕೆ ಸಹ ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಅವರಿಗೆ ನೋಟಿಸ್ ನೀಡಿ 14 ದಿನ ನಾವು ಟೈಮ್ ಕೊಟ್ಟಿದ್ದೀವಿ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ. ತದನಂತರ ಮತ್ತೆ ಈ ಫಾಲೋ ಅಪ್ನ ಮಾಡ್ತೀವಿ.
Sir, food safety department.